ನಾನು ಅಕ್ಕ ತಕೋ.
ಹ್ಞೂ ಹಂಗೆ ತಕೊಂತ್ಯಾ? ಹ್ಞೂ ಏ ಅಂಬ ಇಸಿ ಇಸಿ ಆಗಾಕತ್ತೈತಿವ. ನಮ್ಮಪ್ಪ ಬಂದ ನೋಡ್ರಿ ಇಲ್ಲಿ. ಯಪ್ಪ ಇಲ್ಲಿಂದ್ರ ಇಲ್ಲಿಂದ್ರ. ಹ್ಞೂ ಹ್ಞೂ ಅಪ್ಪನ ಬಂದ್ ನೋಡ್ರಿ. ನಡಿ ಈಜ್ ಕಲ್ಸ್ ನಡ್ರಿ ಪಿಲ್ಯಾಗ. ಕಲ್ ನಮ್ಮ ಓಯ್ ಕಲ್ತವ್ ಯಾರಿಗೆ ಅವ ಪಿಲ್ಯಾಗ ಏನು ಪಪ್ಪಾಗ ಯಾರಿಗೆ?
ಮ್ಯಾಕತ್ತ ಇಡು ಮ್ಯಾಕತ್ತ.
ಏ ನಿಂದ್ರ ಮವ ನಿಂದ್ರ. ಇಲ್ಲಿ ಕಾಲ್ ಹಿಡ್ಕೊಂಡಿದ್ದ ಆಕಾರ ನೋಡ್ರಿ. ಹಾ ಅಲ್ಲೋಡು. ಹಾ ಮಜ್ಜೆ ಆಯ್ತು ಬಿಡಕ್. ಅಲ್ಲೋಡು ಪಿಲ್ಲೆ ಹೆಂಗ್ ಬೀಳ್ತಾನೆ ಯವ್ವ.
ಯವ್ವ ಕಲ್ಲಿಗೆ ಬೀಳ್ತದ ನೋಡಲ್ಲಿ.
ಏ ಅಪ್ಪು ಹಂಗ್ ಬೀಳ್ಬೇಡ ನೋಡಿಲ್ಲಿ ಅಮ್ಮನ ಕೈಯಾಗ ಕಲ್ಲು ಐತಿ.
ಏ ನೀನ ಹೇಳಿದ್ ಕೇಳತ್ತಿಲ್ಲ.
ಹೋಗ್ ಮುತ್ಯಾಗ ಮೈ ತೊಳಸ್ರಿ.
ಇಲ್ಲೇ ಸೊಲ್ಲಾಪುರದಾಗ ಎಂಜಾಯ್ ಆಗಂಗಿಲ್ಲ. ಸಿಂಬಳ ಸೀನು ಸಿಂಬಳ ಸೀನು.
ಅಯ್ಯೋ ಯಾ ಹಂಗ್ ಬೀಳ್ಬೇಡ ಅಪ್ಪು, ಕಲ್ಲದಾವ್.
ಏ ಏ ಸಿಂಬಳ ಸೀನ್ ಹಿಂಗ ಹೋಗುತ್ ನೀರಾಗ ಸೀನು ಸೀನು
ಮುತ್ತನ್ ಮ್ಯಾಗ ಹೋಗ. ಹೌದ್ ಮತ್ತ ನೀರಾಗ ನೀರಾಗ ಕಟ್ಟಿದ್ರೆ ನೀರ್ ಹೊಲಸಾಗುತ್ತಾ?
ಸೀನಲ್ಲ
ಅಯ್ಯಪ್ಪ ಮತ್ತೆ ಕಲಸವನೀಗ.
ಏಯ್, ಈ ಈ ಕೆಲಸ ಮಾಡಿ.
ಹಾ ಹಾ ಏ ಸ್ನೇಹ ನಿಂದ್ರ, ಬಡಿಬ್ಯಾಡ್ರಿ, ಮುತ್ತೆ ಕಲಿಸ್ತಾನ ನಿಂದ್ರಿ ಈಜು. ಹಾ ಏ
ನೋಡಿ ಕಲ್ಲು. ಏ
ಹಿಂಗೆ ಮಾಡ್ಬೇಕು. ನೀ ಅಲ್ಲಿ ಅಲ್ಲೇ ನಿಂದ್ರು ಅಂದ್ರು.
ಹ್ಮ್ ಹೆಂಗ್ ತೇಲಕತ್ತಾನ ಅಪ್ಪ.
ಹೆಂಗೆ ಮಾಡ್ಬೇಕು?
ಹಾಸಿಗೆ ಪಾಸಿಗೆ ತಂದು ಒಕ್ಕ ಒಗ್ತಾ ಹೋಗಿದ್ರ ಸ್ವಚ್ಛ ಆಗೋಗ್ಬಿಡ್ತಾವ ನೋಡ್ರಿ
ಮಸ್ತ್
ಹೊಗ್ಯಾಕ್ ಬರಲಿಲ್ಲ ಅಕ್ಕಿ.
ಫ್ರೆಂಡ್ಸ್ ಇಲ್ಲಿ.
ಅವಿ ಯಾ
ಅಣ್ಣ ಏ ಅಣ್ಣ ಅದ್ರಾಗ ಒಂದ್ ಪಟ್ ತೆಗಿ ಹೋಗ್.
ಏ ಒಗಿವಿಲ್ಲ. ಅಯ್ಯಯ್ಯವ್ವ ಮುತ್ತೆ ನೋಡಲ್ಲ. ಏ ಯವ್ವ ನಿನ್ನೆ ನಮ್ಮ ಗೂಡು ಬಂದಿದ್ರ ಅರ್ಧ ಹೊಲನ ಬಿಡಿಸ್ತಿದ್ದ ನೋಡು.
ಬಾಂಡೆ ಅದು ಓ ಆಯ್ತು ನಿನ್ ಜಳಕ.
ಅದು ನಿಮ್ಮ ಅಚ್ಚದಕ್ಕೆ ಹೋಗಿ ಒಳಗ.
ನಾವೇ ಒಂದು ತೋರಿಸ್ಕೊಳಲ್ಲ ಕಾರ್ಬಾರಿ. ನೀನು ಒಗ್ದಕ್ಕಿ ದರ್ಬಿ ಎಲ್ಲ ಹಾಕತ್ತೆ ಹಾಕತ್ತಾಳ ನೋಡ್ರಿ. ಹುಡುಗರಿಗೆಲ್ಲ ಒಗ್ಯಾಡ್ ತೊಗೊಂಡು ಹೋಗ್ಯಾರ. ಏನಂತ ಎಷ್ಟು ಚಂದ ನೆರಳು ಬಿದ್ದೈತೆ ನೋಡ್ರಿ ತೆಂಗಿನ ಗಿಡದ. ಎಮ್ಮೆಗಳೆಲ್ಲ ಆರಾಮ್ಸೆ ಮುಕ್ಕೊಂಡವು.
ಸೃಷ್ಟಿ ಅಲ್ಲಿ ದಾಡ್ತಿರ್ಲ, ದಾಟಲ್ಲೇ ಹಾಕ್ಬಿಟ್ಟು ಉಳ್ದಿದ್ದೆಲ್ಲ ಬಟ್ಟೆ ಒಣಗ್ತದ ಅಲ್ಲಿ.
ನಮ್ಮಪ್ಪ
ಅಲ್ಲೇ ಬಣಿ ಮ್ಯಾಗ ಸುತ್ತ ದಂಟದಾವಲ್ಲ ಅಲ್ಲಿ ಮಣ್ಣಿನ ಮ್ಯಾಗ ಹಾಕ್ಬೇಡ, ದಂಟಿನ ಮ್ಯಾಗ ಅಟ್ಟೆ ಹಾಕು.
ನಮ್ಮಪ್ಪ ನೋಡ್ರಿ ಈಗ ಹೊಟ್ಟೆ ತುಂಬ ನಾಷ್ಟ ಮಾಡಿ ಒಂದು ದಮ್ ನಿದ್ದೆ ಹೊಡೆದಿನ್ರಿ.
ಬಡ್ಡಿ ಬಡ್ಡಿ ಅಲ್ಲಿ ಹಾಕು, ಬಣಿ
ಈಗ ಅಲ್ಲಿ ಗಿಡದ ತಳ ಮಕ್ಕೊಳಣ. ಸದ್ದಿ ಎಮ್ಮೆ ಬಿಡಾವ ಈಗ. ಎಲ್ಲರೂ ಒಂಟೊಂಟ್ಲೆ ಎಮ್ಮೆ ದನ ಕರ ತಿರ್ಕೊಂಡು ಹೋದ್ರೆ ನಮ್ಮ ಅಪ್ಪ ಉಂಡು ತಿಂದು ಒಂದಮ್ ನಿದ್ದೆ ಹೊಡೆದು ಆರಾಮ್ಸಿರಿ ಹೋಗೋ ನೋಡ್ರಿ. ಐಷಾರಾಮಿ ನಮ್ಮ ಅಪ್ಪನ ಜೀವನ ನೋಡ್ರಿ ಮಗಳ ಮನ್ಯಾಗ. ಇವ್ರು ನೋಡ್ರಿ ಇಲ್ಲಿ ಪುಳ್ಬಂಟ್ರ ನೀರಿನೊಳಗೆ ಹ್ಯಾಂಗೆ ಜಳಕ ಮಾಡಕತ್ತಾರ. ನೀರು ತಿಳಿ ಅದಾವ್ರಿ ಫ್ರೆಂಡ್ಸ್, ಹೊಲಸೇನಿಲ್ಲ, ತಿಳಿ ಅದಾವು. ಮೊದಲೆಲ್ಲ ಬಾಂಡೆಗಳು ತಿಕ್ಕೊಂಡು ಮುಸ್ರೆಲ್ಲ ಮುಂದಕ್ಕೆ ಅರೆ ನೀರ್ದಾಗ ಹೋಗೈತ್ರಿ. ಈಗ ಮೈ ತಕೊಂಡಾರ. ಈಗ ಏನೈತೆ ಒಗ್ಯಾಣ ಹೋಗ್ಯಾರ ನೋಡ್ರಿ ಸದ್ಯಕ್ಕೆ. ಹುಡುಗರು ಬರಿ ಮೇಲೆ ಎದ್ದು ತೋರಿಸ್ಬಾರ್ದ್ರಿ. ಒಮ್ಮೆ ಪಿಲ್ಯನ್ ಸಂಬಂಧ ಸ್ಟ್ರೈಕ್ ಬಿದ್ದುಬಿಟ್ಟಿತ್ತು ನಮ್ಗೆ. ಇಲ್ಲಿ ನೋಡ್ರಿ ಇಷ್ಟು ನೀರು ತಿಳಿ ಅದ, ಯಾಕಂದ್ರೆ ಇಲ್ಲಿ ಯಾರು ಕಾಲದು ಏನೇ ಇಟ್ಟಿಲ್ಲಲ್ಲ, ಹಂಗಾಗಿ ಚೆನ್ನಾಗಿ ಕಾಣ್ಸಕತ್ತೈತೆ ನೋಡ್ರಿ. ಕೆಳಗಡೆ ಎಲ್ಲ ಕಪ್ಪು ಇದು ಅದ ನೋಡ್ರಿ, ಹಳ್ಳ ಅವು ಕೂಡ ನೀಟಾಗಿ ಕಾಣ್ಸಕತ್ತಾವ್ರಿ. ನಿಮ್ಗೆ ನೋಡ್ತಿರ್ಬೋದು ನೀವು. ಬಟ್ ಇಲ್ಲೇ ಅವ್ರು ಇಳಿದು ಕೈಕಾಲು ಮಾರಿ ತೊಗೊಂಡು ಹೋಗ್ಬಿಡ್ತಾರೆ, ಇಲ್ಲಿ ತಿಳಿ ಜಾಸ್ತಿ ಇರ್ತವೆ ನೀರು ಅಂತೇಳಿ. ಅಲ್ಲಿ ಸ್ವಲ್ಪ ತೆಗ್ಗದ್ರಿ, ಇದು ಸ್ವಲ್ಪ ಏರದ್ನೆಲ್ಲ ಆ ಕಡೆಲ್ದು ತೆಗ್ಗೈತಿ, ಇಲ್ಲಿಂದ ನೀರು ಹರ್ದು ಆ ಕಡೆ ಹೋಗ್ತಾವ. ಬಟ್ ಇಲ್ಲಿ ಏರಿರೋದ್ರಿಂದ ಇಲ್ಲೊಂಥರ ಬ್ರೈಟ್ನೆಸ್ ಥರ ಚೆನ್ನಾಗಿ ಅನ್ಸುತ್ತೆ ರೀ. ಹಂಗಾಗಿ ಅವ್ರು ಇಲ್ಲೇ ಜಾಸ್ತಿ ಎಲ್ಲಿಗಾರ ಒಬ್ರನ್ನ ಕೈಕಾಲು ಮಾರಿ ತೊಗೊಳೋದು. ದಿನ ಇರಂಗಿಲ್ಲ ಅಂತ್ರಿ ಇವು ನೀರು, ಯಾವಾಗ ನೀರು ಬಿಟ್ಟಿರ್ತಾರಲ್ಲ ಮ್ಯಾಲಿಂತ ಅವಾಗಷ್ಟೇ, ಇಲ್ಲಿಕಂದ್ರೆ ಇಲ್ಲ ನೋಡ್ರಿ. ಎಮ್ಮೆ ಅದು ನೀರು ಕುಡಿಯೋಕೆ ಮಾಡೋಕೆ ಆರಾಮ್ ಅಂತ ಅನಿಸ್ತದ್ರಿ. ಬಟ್ ಇಲ್ಲಿ ಒಡ್ಡ ಐತಲ್ಲ, ಇಲ್ಲಿ ಇಳ್ಯಾಕೆ ಹೆದ್ರಿಕೆ ನನಗಂತ್ರೂ, ಎಲ್ಲಿ ಜೋಲ್ ತಬ್ಬಿ ಸೌಕಸವ ಯವ್ವ. ಬಾಂಡೆ ತಿಕ್ಕೊಂಡು ಬಂದ ನೋಡ್ರಿ ಮರಾಣಿ ಸದ್ಯಕ್ಕೆ. ಓ
ಬಟ್ಟಿ
ಬಟ್ಟಿನ ಅದು ಅಂತ್ರಿ, ಒಗ್ಯಾಣನ ಅದು ಅಂತ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಹುಡುಗರು ಅದಾರಿ, ಚಕ್ಕ ಬಿಕ್ಕಿ ಚಕ್ಕ ಬಿಕ್ಕಿ ಕೆಲಸ ಮಾಡ್ತಾರ. ನಾವು ಸಣ್ಣವ್ರು ಇದ್ದಾಗೂ ನಮ್ಮ ಚಿಕ್ಕಮ್ಮ ಅದು ಯಾರ ಮನೆಗೆ ಬರೋಣ ಮಟ್ಟನ ನಾವು ಹಂಗ ಕೆಲಸ ಮಾಡ್ತಿದ್ವಿ. ಭಾಳ ಮಾಡ್ಬೇಕಂದ್ರೆ ನಾನ ನೋಡ್ರಿ. ಯಾಕಂದ್ರೆ ಮನ್ಯಾಗ ಅಕ್ಕನ ಮದ್ವೆ ಲಘು ಟಗನ ಆಕಿ ಗಂಡು ಮನೆ ಬಂದಳು. ಅಕ್ಕನ ಮದ್ವೆ ಆದ್ಮೇಲೆ ನಾ ಸ್ವಲ್ಪ ಕೆಲ್ಸಗಳು ಶು ಮಾಡಕ್ಕೆ ಶುರು ಮಾಡ್ಕೊಂಡೆ. ಇಬ್ಬರು ತಂಗಿದೇರ್ನ ಹಾಸ್ಟೆಲ್ನಾಗ ಹಾಕಿದ್ಲ ಅವ್ವ. ಹಾಗಾಗಿ ಸ್ವಲ್ಪ ಮನೆ ಜವಾಬ್ದಾರಿ ಮತ್ತು ಮನೆ ಕೆಲಸ ನನಗೆ ಮತ್ತು ನನಗೆ ಸ್ವಲ್ಪ ಎಲ್ಲನೂ ಹದ ಕುಂತಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಯಾರಿಗೆ ಕೆಲ್ಸಕ್ಕೆ ಜಾಸ್ತಿ ಹಚ್ತಿದ್ದಿಲ್ಲ ನಾನು. ಅವ್ರು ಮಾಡಿದ್ರು ನಂಗೆ ಮನ್ಸಿಗೆ ಬರ್ತಿದ್ದಿಲ್ಲ. ಇವತ್ತಿಗೂ ಅಷ್ಟೇ, ನನಗೆ ಯಾರೇ ಕೆಲಸ ಮಾಡಿದ್ರೆ ನಾ ಇದ್ದಲ್ಲಿ ಒಟ್ಟು ಮಾಡಿದ್ರೆ ಪೂರ ನಾನೇ ಮಾಡಬೇಕು, ಬಿಟ್ನಪ್ಪ ಅಂತಂದ್ರೆ ಪೂರ ಬಿಡಕ್ಕೆ ಆ ಥರದ್ದು ನನ್ನ ಸ್ವಭಾವ ನೋಡ್ರಿ. ಬಟ್ ಇವಾಗ ಹುಡುಗರೆಲ್ಲ ಕೈಗೆ ಬಂದವ, ನಮ್ಮ ಬೇಸ್ನ್ಯಾಗ ಕಟ್ಟಿತಾಳ್ರಿ ಅವರಿಗೆಲ್ಲ ನಮ್ಮ ಥರನೇ ನಮ್ಗೆ ಹೆಂಗೆಲ್ಲನೂ ಹೇಳ್ಕೊಟ್ಟಿದ್ಲು ನೋಡ್ರಿ, ನೀಟ್ ಮಾಡಬೇಕು ಶಿಸ್ತು ಮಾಡ್ಬೇಕಂತೇಳಿ. ಅದೇ ಥರ ಮೊಮ್ಮಕ್ಳಿಗೂ ಕೂಡ ಕಲ್ಸಿದಾಳ. ಹಾಗಾಗಿ ಒಂಚೂರು ಕೆಲ್ಸದ ಇವಾಗ ಮೊದ್ಲಿನಂಗೆ ಏನು ಅನಿಸ್ತಿದ್ದಿಲ್ಲ ರೀ. ಅವಾಗೆಲ್ಲ ಅವರು ಸಣ್ಣವ್ರು ಇರ್ತಿದ್ರು, ಸೃಷ್ಟಿ ಸಣ್ಣಕ್ಕಿದ್ದ ಅಂತೂ ಜಗ್ಗಿ ಕೆಲಸ ಆದಂಗೆ ಆಗ್ಬಿಡ್ತಿತ್ತು ರೀ. ಯಾಕಂದ್ರೆ ಅಕ್ಕ ಡಿ ಲಘು ಲಘು ಡಿಲಿವರಿ ಆಗೋಣ ಒಂದರಿಂದ ಒಂದರಿಂದ ಮೂರು ಜನ ಮಕ್ಕಳು ಆಗ್ಬಿಟ್ರು ನೋಡ್ರಿ. ಅವಾಗ ನಾನು ಸಣ್ಣಕ್ಕೆ, ಆಕಿನ ಸಣ್ಣಕ್ಕೆ ನಮ್ಮ ಅಕ್ಕ, ಆಕಿನಕಿನ ಮತ್ತು ಸಣ್ಣಕ್ಕೆ ನಾನು ನೋಡ್ರಿ. ಹಾಗಾಗಿ ಅವಾಗ ಪ್ರೆಷರ್ ಅನ್ನಂಗೆ ಆಕಿತ್ತು. ಇವಾಗ ಏನಿಲ್ಲ ರೀ, ಮಕ್ಳು ಅದಾರ, ಒಬ್ರಿಗೊಬ್ರು ಕೆಲಸ ಹಂಚ್ಕೊಂಡು ಮಾಡ್ತಾರೆ. ಆದಷ್ಟು ನಾನು ಅಡ್ಗೆ ಮನೆ ಸೇರಿಬಿಡ್ತೀನಿ ನೋಡ್ರಿ. ಏನರ ಸ್ವಲ್ಪ ಅಡ್ಗೆ ಮಾಡೋದ ಹೆಚ್ಚು ನಾನು. ಒಗ್ಯಾಣ ಬಾಂಡೆ ಸ್ವಲ್ಪ ಹಿಂಗೆ ಅಡ್ಡಾಡೋದಿದ್ದು ಅಂತಂದ್ರೆ ನನಗೆ ಸ್ವಲ್ಪ ಬೇಸರ ಆಗ್ಬಿಡ್ತ್ರಿ. ಒಮ್ಮೊಮ್ಮೆ ನಿರ್ವಾಣ ಇಲ್ಲ ಅಂತಂದ್ರೆ, ಸೆಕೆಂಡ್ ಆಪ್ಷನ್ ಇಲ್ಲ ಅಂತಂದ್ರೆ ಮಾಡ್ತೀನಿ. ಅದನ್ನು ಬಿಟ್ಟರೆ ಮತ್ತು ಅಡ್ಗೆ ಮನೆಗೆ ಜಾಸ್ತಿ ಸ್ವಲ್ಪ ವೇಟ್ ನೋಡ್ರಿ. ಈಗ ಅಕ್ಕ ಅನ್ನಕ್ಕಿಟ್ಟಾಳ, ಚೂರು ಚೂರು ಹಂಗೆ ಹಿಂಗೆ ಅಡಿಗೆ ಐತಿ. ಹಾಗಾಗಿ ಆಮೇಲೆ ನೀವು ಅಂತ ಮಾಡಿದ್ರೆ ಆಯ್ತು ಅಂತೇಳಿ.
ಆಯ್
ಹುಡುಗರು ನೀ ಬರೋಣ ಅಂಜಿ ಬಿಡ್ತಾವ ಯವ್ವ.
ನಮಗ್ ಫ್ರೀಡಮ್ ಸಿಗಲ್ಲ ಅಂತ ಬಂದಂದ್ರ ಅಂಜಿಕ್ ಬರ್ತ ನಮಗ್.
ಅಯ್ಯೋ, ಎತ್ತಿ ಸಿಗ್ತೈತಿ ಬನ್ನಿ.
ಶಾರಮ್ ಬಂದ್ರ ಮುತ್ಯಾನ ಹಿಡಿದು ಎಲ್ಲಾರು ಅನ್ಸ್ ಅನ್ಸಾರ. ಎಲ್ಲರೂ ಎಲ್ಲರೂ ಅಮ್ಮ ನೀ ಬಂದ್ರ ಫ್ರೀಡಮ್ ಅನ್ಸಲ್ಲ ಅಂದ್ರೆ ಅಂಜಿಕ್ರಿ ಅಷ್ಟು ನಮ್ಮ ಮಮ್ಮಿದ ಹವಾ.
ಇಲ್ಲ, ಪಿಲ್ಲರ್ ತೋಡ್ಸೋದು.
ಮುತ್ಯಾಗ ಒಂದಿಟ್ಟು ಹವಾ ಹಾಕವ ನೋಡಲ್ಲ, ಒಂದು ಸುಖ ನಿದ್ದೆ ಆತು ಮುತ್ಯಂದೀಗ. ಯವ್ವ.
ಆ ಪಿಲ್ಲಾಗ ಈಸ್ ಕಲಿಸ್ತೀನಂದ ತಲೆ ತೋರ್ಸ್ಕೋಬಾರ್ದು.
ಯಾಕೆ ಕೊಡಕತ್ತಿ ನಿಂಗ್ ಹೊಡಿಯಪ್ಪ ಅಂತ ಹೇಳಿ ಹಂಗ ಹೊಡಲ್ಲ
ಏನ್ ಬರ್ತೈತಿ ಒಂದಿನ ಹೊಡೆದ್ರು ಬರ್ತಾನ.
<laughs>
ಏಯ್, ಜುಟ್ಲ ಮ್ಯಾಕ್ ಕಟ್ಕೋಬೇಕು.
ಅಲ್ಲಿ ಅಪ್ಪ ಪಿಲ್ಯಾಗ ಈಜ್ ಕಲಿಸ್ತೀನಿ ಅಂದ್ ಮುಖಂಬಿಟ್ಟೆಲ್ಲ ಹೋಗಿ. ಆಯಪ್ಪ ಈ ಕಡೆ ನೀರ್ಗನ ತಿಳಿಯದ ಯವ್ವ.
ಅವಿ ಮ್ಯಾಕ್ ತಿಕ್ಕಿ ಬಿಡ್ಬೆ ಅಲ್ಲೇ.
ಕ ಹೋಗ್ ಹೋಗ್ ಪಟ್ಟಂತ ಹೋಗ್.
ಬೇರೆ ಬರ್ತಿಂದ್ರಲ್ಲ.
ಇದು ಎತ್ತರಾಗತ್ತಲ್ಲ ಯವ್ವ, ಇಲ್ಲಿ ನೀರ್ ತಿಳಿ ಅನಿಸ್ತಾವ ನೋಡು.
ಆ ಸ್ನೇಹಿತ ಅಂಗಿ ಮ್ಯಾಗ ಮಾಡನ್ ಬಕ್ಕಿಲ್ಲ. ಇದೇ ಮಾಡ್ಕೊಳಕ್ ಬರ್ತೈತಿ.
ಹ್ಮ್ ಹೌದು.
ಹಿಡ್ದ ನಿಂತಾರ ಸೂರವ.
ಚೋಟಿ ನೀನು ಹೋಗ.
ನಿನ್ಗ ಅಲ್ಲಿ ಕಾಣತ್ತ ನಿಂದಿ.
ಆಯಿ, ಇವ್ ನೀರು ತುಗ್ಸಾಕತ್ತಾವ ಹಿಂಗ.
ಅಲ್ಲಿ ನಾ ತಗೊಡಕತ್ತೀನಿ.
ಏ ಒಲ್ಲೆ ಬಿಡು, ಮಾಡಿ ಬಂದಾವ ಸಾಕು.
ಅಲ್ಲ ಅಂದಕ್ಕೆ ಯಾಕೆ ಸೈಡಿಗೆ ಕೂತಾತ? ಅಂಜಿಕ್ ಬರ್ತದ್ರಿ ಆಕಿಗ ಚೋಟ್ ಮೆಣ್ಸಿಕಾಯಿ ಈಗ. ಹೌದಾ ಚೋಟು? ಅನ್ ನೀ ಮಾಡಿಯಾ? ಮತ್ತೊಮ್ಮೆ ಮಾಡು ಹೋಗು ಹೋಗ್. ಮತ್ತೀಗ ಹಾಕಿದ್ರ ನೋಡಿ ಎರಡೆರಡು ಸರಿ ಮಾಡ್ತಾರ, ನೀನು ಮಾಡು. ಆಕಿ ಭಾಳ ಸೈಲೆಂಟ್ ರೀ, ಭಾಳ ಶಾಣೆ. ಅದು ಬ್ಯಾಗಿಗೆ ಹಾಕೋಬಾಡ್ಲೇಪ.
ಕೈ ಈಗ ಹಿಂಗೆ ಅಗಲ ಬರ್ಬೇಕು, ಹಿಂಗೆ ಅಗಲ.
ಹಾ ಬ್ಯಾಗ್ ಅದು ಹಾಕೋಬೇಡ.
ಕಾಲು ಹಿಂದೆ ಹಿಂದೆ ಹಿಂಗೆ ಕಾಲು ಹಿಂಗೆ.
ನಮ್ಮ ಅಪ್ಪ ನಮ್ಮ ಚಿನ್ನೆ ಪಿಲ್ಲುಗೆ ಈಜು ಕಲ್ಸತ್ತಾನ್ರಿ, ಶೂಟಿಂಗ್ ಮಾಡ್ತೀನಿ. ಅವ್ ಚಡ್ಡಿ ಹಾಕೊಂಡಿದ್ದಿಲ್ಲ, ಹಂಗಾಗಿ ಅವ್ನಿಗೆ ಚಡ್ಡಿ ಹಾಕ್ಸಕ್ಕೆ ಹಚ್ಚಿ ನೋಡ್ರಿ. ಅಲ್ಲಿ ಚಾಲು ಮಾಡಿನ, ಅಲ್ಲಿ ನಿಂತು ಮಾಡೋಗ ಅಲ್ಲಿ ತೂ ಹಿಂದಕ್ಕೆ ಸರಿ, ಅಲ್ಲಿ ಹಿಂದಕ್ಕೆ ಸರಿ. ಹಾಂ ಅಲ್ಲಿ ಹೋಗಿ, ಅಲ್ಲಿ ಹೋಗು ಅಲ್ಲಿ.
ಅಕ್ಕ.
ಹ್ಞೂ ನಾ ಕಾಣ್ಸಕತ್ತೀನಿ ನೋಡುಗ.
ಹ್ಮ್
ಹ್ಞೂ ಹ್ಞೂ ಮಾಡು ಮಾಡು ಸಾಕು. ನಾ ಕಾಣಕತ್ತೀನಿಲ್ಲ?
ಹ್ಮ್
ಹಾಂ ಅಟ್ಟೆ ಹಿಡ್ಕೊ, ಚಾಲು ಐತದ.
ಸರ್.
ಇವ್ರ ದಿನ ಹೆಂಗೆ ಹೇಳ್ತಾರ ಹೆಂಗೆ ಹೇಳ್ತಾರ ಗೊತ್ತಿಲ್ರಿ ಫ್ರೆಂಡ್ಸ್. ಕಾಣಕತ್ತೀನಮ್ಮು ಒಂದು ಚೋಟ್ ಮೆಣಸಿನ್ಕಾಯಿ ಮಾಡತ್ತಾಳ್ರಿ ಸದ್ಯಕ್ಕೆ. ವಿಡಿಯೋ ಒಂದೊಂದು ಸರಿ ಎಲ್ಲರಿಗೂ ಹೇಳ್ ತೊಗೋಬೇಕಾಗತ್ತೆ ನೋಡ್ರಿ ಫ್ರೆಂಡ್ಸ. ಸೊ ಬಳಿ ಒಂದು ಕೈ ವಾಚ ಒಂದು ಕೈ ಬಳಿ ಹಾಕೊಂಬಂದಿದ್ನಿ, ಹಂಗಾಗಿ ಹಂಗೆ ಇದೀನಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಸೊ ಇವಾಗ ಬರ್ರಿ ಅಲ್ಲಿ ವಿಡಿಯೋ ತೊಗೋತೀನಂತ. ಕಟ್ ಮಾಡಮ್ಮ. ಮುದ್ದು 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 ಬಂಗಾರಿ. ನಾನು ನೀನೊಂದು ಫೋಟೋ ತಕ್ಕೊಳಣ. ಹ್ಞೂ ಇವ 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 ನಾ ಅಂತ ಪ್ರೇಂಜಿದ್ ನೋಡ್ರಿ. ಚೋಟಿ ಹಂಗ್ಯಾಕೆ ಮಾಡ್ತದ? ಬಾರವಯ್ಯವ್ವ. ಹ್ಞೂ ಇಲ್ಲಿ ತಕ್ಕೊಳಣ. ಹ್ಞೂ ಹ್ಞೂ ನೋಡಿ ಈ ಕಡೆ. ಹ್ಞೂ ನಮ್ಮ ಚೋಟಿ ಕೂಡ ಒಂದು ಫೋಟೋ ತಗೊಂಡೀನಿ ರೀ ಸದ್ಯಕ್ಕೆ. ಅಯ್ಯೋ ಅಯ್ಯೋ ಮುದ್ದು ಬಂಗಾರಿ.
ನಾನು ಅಕ್ಕ ತಕ್ಕೊಳ್ತೀನಿ.
ಹ್ಞೂ ಹಂಗೆ ತಕೊಂತ್ಯಾ? ಹ್ಞೂ ಏ ಅಂಬ ಇಸಿ ಇಸಿ ಹಾಕಕತ್ತೈತಿವ. ಇಲ್ಲಿ ನೋಡಿ ಈ ಸದ್ ನೋಡಿ, ಈಗ ಫೋಸ್ ಹೆಂಗೆ ಕೊಡ್ತಾಳ ನೋಡ್ರಿ ಈಕಿ ನೋಡ್ರಿ. ಒಮ್ಮೆ ತೆಕ್ಕಿ ಬಡ್ಕೋತಾಳ, ಒಮ್ಮೆ ಹಿಂಗೆ ಮಾಡ್ತಾಳ, ಒಮ್ಮೆ ಹಿಂಗೆ ಮಾಡ್ತಾಳ, ಎಲ್ಲ ಥರ ಮಾಡ್ತಾಳ ಚುಬ್ಬಿ. ಆಕಿಗೆ ನೀರಾಗ ಅಂಜಿಕ್ರಿ ಆಕಿ.
ನಾನು ಆಯಿ ತೆಗಿತೀನಿ.
ಅಲ್ಲಿ ತೆಗೀತಿ, ಅಲ್ಲಿ ಕುಂಡಿರ್ತ್ಯಾ ನೋಡ್ರಿ. ಸದ್ಯಕ್ಕೆ ನಮ್ಮ ಚೋಟಿ ಇಲ್ಲಿ ಕುಂತ, ಆಕಿಗೆ ಇಲ್ಲಿ ಕುಂತ ಫೋಟೋ ತಕೊಳೋದೈತಂತ, ಹಂಗಾಗಿ ಅಲ್ಲೇ ಕೂತಿ ನೋಡ್ರಿ. ಚಂದ ಹಿಂಗೆ ಮಾಡು, ಹಿಂಗೆ ಮಾಡು ನೋಡ್ರಿ. ಹೆಂಗಂತಿ ಹಂಗೆ ಫೋಸ್ ಕೊಡ್ತಾಳ ಡುಮ್ಮವ್ವ. ಅಲ್ಲೇ ಕುಂದ್ರ, ಹಂಗ ಕುಂದ್ರ. ಈ ಕಡೆ ನೋಡ್ಗ.
ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ. ಹ್ಞೂ ನಮ್ಮಪ್ಪ ಬಂದ ನೋಡ್ರಿ ಇಲ್ಲಿ. ಯಪ್ಪ ಇಲ್ಲಿಂದ್ರ ಇಲ್ಲಂದ್ರ. ಹ್ಞೂ ಹ್ಞೂ ಅಪ್ಪನ ಬಂದ್ ನೋಡ್ರಿ. ನಡಿ ಈಜ್ ಕಲ್ಸ್ ನಡ್ರಿ ಪಿಲ್ಯಾಗ. ಅಕ್ಕರ ಹೊಲ್ದು ಪೇರುಗುಡ ರೀ ಫ್ರೆಂಡ್ಸ. ಇದು ಮನ್ಗಂಡ್ ಕಾಯಿ ಆಗ್ಯಾವ್ರಿ, ಆದ್ರೆ ಯಾಕೆ ಹುಳ ಬಿದ್ದುಬಿಟ್ಟಾವು. ಅದಕ್ಕಂತೇಳಿ ಉತ್ತಿದ್ರು ತಿನ್ನಂಗಿಲ್ಲ, ಬರೀ ಕಣ್ಣಿಲ್ಲೇ ನೋಡ್ಬೇಕಷ್ಟೇ. ಇಲ್ಲಿನಾಗ ವಿಡಿಯೋ ಮಾಡಿದ್ ನೋಡ್ರಿ, ಇದು ಬಣಿ ನೋಡ್ರಿ, ದನ ಕರುಕೆಲ್ಲ ಬಣಿ ಹೊಟ್ಟಾರ, ವರ್ಷಂಗಟ್ಲೆ ಮೇವೆಲ್ಲ ಕೂಡ ಹಾಕ್ತಾರ. ಈಗ ಒಟ್ಟು ನಮ್ಮ ಅವ್ವ ಕುಂತ ಬಿಟ್ಟ ಅಂದ್ರೆ ಹುಡುಗರಿಗೆ ಒಟ್ಟ ಅಂಜಿಕಂದ್ರ ಅಂಜಿಕೆ.
ಎಲ್ಲರೂ ಹೋಯ್ತಿದ್ವಿ.
ನೀವು ಹೋಗಿ ಅಮ್ಮ ಕಡಿ, ನೀವು ಹೋಗಿ ಅಮ್ಮ ಕಡಿ, ನಮ್ಮ ಹೋಗಿದ್ರಿ ಸಾಧ್ಯದಲ್ಲಿ ಕುಂತ ಬಿಟ್ಟ.
ಏಯ್ ಇಬ್ರು ಇಲ್ಲಿ ಈಸ್ಬೇಡಿ, ಇಬ್ರು ಇಲ್ಲಿ ಸನ್ಯಾಕ್ ಬರ್ರಿ. ಅಕ್ಕನ್ ತಲ್ ಬಾ ನೀನು.
ಯಾರ್
ಅವ ಇರ್ಲಿಕ್ಕಂದ್ರ ಅವ್ನ ಮ್ಯಾಗ ಆತ.
ಯಪ್ಪ ಏ ಯಪ್ಪ ಬಾ ಇಲ್ಲಿ ಬಾ.
ಕೈಯಲ್ಲಿ
ಈಗ ಮುತ್ಯ ನೋಡ್ರಿ ಮೊಮ್ಮಗನಿಗೆ ಈಜ್ ಕಲಿಸ್ತಾನ. ಅಲ್ಲೋಡ ಎಷ್ಟು ಎಂಜಾಯ್ ಮಾಡಕತ್ತಾನ ಪಿಲ್ಯ, ಪಿಲ್ಯ ಎಂಜಾಯ್ ಮಾಡತ್ತಾನ ನೋಡಲ್ಲಿ ಇದ್ರ ನೀರಿಗೆ. ಹಾ ಆಹಾ
ಇಬ್ರು ಜೋಡಿಲೇ ಬರ್ರಿ ಅಲ್ಲ, ಇಬ್ರು ಜೋಡಿಲೇ. ಏಯ್ ಏಯ್ ಇಲ್ಲಿ ಬಾ, ತಳಕ್ ಬಾ ಇಲ್ಲಿ ಇಲ್ಲಿ.
ನೋಡ್ರಿ ಸದ್ ನಮ್ಮಪ್ಪ ಈಜ್ ಕಲಿಸ್ತಾನ. ನಮ್ಮಪ್ಪ ಮಸ್ತ್ ಈಸಾಡ್ತಾನ್ರಿ. ನಮ್ಮ ಮನ್ಯಾಗ ಆಲ್ಮೋಸ್ಟ್ ಅಲ್ಲಿ ನಮ್ಮ ಸರು ರತ್ನ ಈಸ್ತಾನೆ ಇಲ್ಲ
ಏಯ್ ನೀ ಯಾಕೆ ಏನ್ ಮಾಡ್ತಾನ? ಹ್ಮ್ ಈಗ ತೊಕ್ಕ ಅವ್ರನ್ನ.
ರತ್ನ ಆಂಟಿಗೂ ಬರ್ಲಿಲ್ಲ.
ಇಲ್ಲ.
ಏಯ್
ನೀರಾಗ ಬಿದ್ದು ಮಾಡ್ತಾರ.
ಹಿಂಗ್ ಬರ್ರಿ, ಹಿಂಗ ಈ ಕಡೆ ಹೊಳ್ರಿ, ಹಂಗ ಹೊಳ್ಬೇಕು, ಅಲ್ಲೇ ಮಕ್ಕೊಂಡಲ್ಲೇ ಹೊಳ್ಬೇಕು. ಹ್ಞೂ ಹೊಳ್ರಿ ಹಂಗ. ಏ ಅವ್ನ ನಾಟಕ ಭಾಳ ಐತಿ ಬಿಡಿ ಇವತ್ತವ, ಬಿಸಿನೀರು ಮಾಡ್ತಾನಂತ ಹೋಲಿ.
ಏಯ್
ಹಾ
ಏನು ಬಾಯಿ ಬಿಡಿ ಅಂತ ತೋರಿಸ್ರಿ.
ಏ
ಹಾ ಇಡಿಯಪ್ಪ ಇಡಿ.
ನಾಟಕ ಬಿಡು.
ಏಯ್ ತೋರ್ಸಕತ್ತಿ. ಏಯ್ ಹೇಳಿ.
ಏ ಸುಟ್ಟಾದ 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 ಲೇ, ಸುಟ್ಟಾದವಲೇ.
ಎಲ್ಲೋ
ಏಯ್
ಏಯ್
ಮುತ್ತೇನ್ ಬಿಡ ಮೊಮ್ಮಕ್ಳ ಆಟ ನೋಡ್ರಿ. ಆ ಬೀಡಿ ತೆಗೀರಿ ಅವ್ವ, ಬೀಡಿ ತೆಗೀರಿ, ಬೀಡಿ ಹಸಿ ಆತಾವ್.
ಏ ಈಗ ಕಲ್ಲು ನನ್ನ ಕೈಯಾಗ
ಕಲ್ ನಮ್ಮ ಅವ್ವ ಕಲ್ತವ್ ಯಾರಿಗೆ ಅವ?
ಮ್ಯಾಕತ್ತ ಇಡು, ಮ್ಯಾಕತ್ತ.
ಪಿಲ್ಯಾಗ ಏನ್ ಪಪ್ಪಾಗ ಯಾರಿಗ?
ಬಿಡಿ ಬಿಡಿ
ಏ ನಿಂದ್ರ ಮವ ನಿಂದ್ರ. ಇಲ್ಲಿ ಕಾಲ್ ಹಿಡ್ಕೊಂಡಿದ್ದ ಆಕಾರ ನೋಡ್ರಿ. ಹಾ ಅಲ್ಲೋಡು.
ಮಮ್ಮಿ
ಹಾ ಮಜ್ಜೆ ಆಯ್ತು ಬಿಡಕ್.
ಕೈಯಲ್ಲಿ
ಅಲ್ಲೋಡು ಪಿಲ್ಲೆ ಹೆಂಗ್ ಬೀಳ್ತಾನೆ ಯವ್ವ.
ಯವ್ವ ಕಲ್ಲಿಗೆ ಬೀಳ್ತದ ನೋಡಲ್ಲಿ.
ಏ ಅಪ್ಪು ಹಂಗ್ ಬೀಳ್ಬೇಡ ನೋಡಿಲ್ಲಿ, ಅಮ್ಮನ್ ಕೈಯಾಗ ಕಲ್ಲು ಐತಿ.
ಏ ಏ ನೀನ ಹೇಳಿದ್ ಕೇಳತ್ತಿಲ್ಲ.
ಹೋಗ್ ಮುತ್ಯಾಗ ಮೈ ತೊಳಸ್ರಿ.
ಇಲ್ಲೇ ಸೊಲ್ಲಾಪುರದಾಗ ಎಂಜಾಯ್ ಆಗಂಗಿಲ್ಲ. ಸಿಂಬಳ ಸೀನು, ಸಿಂಬಳ ಸೀನು.
ಅಯ್ಯೋ ಯಾ ಹಂಗ್ ಬೀಳ್ಬೇಡ ಅಪ್ಪು, ಕಲ್ಲದಾವ್.
ಏ ಈಗ ಏ ಸಿಂಬಳ ಸೀನ್ ಹಿಂಗ ಹೋಗುತ್ ನೀರಾಗ ಸೀನು ಸೀನು.
ಮುತ್ತನ್ ಮ್ಯಾಗ ಹೋಗ.
ಅಯ್ಯೋ ಅಯ್ಯೋ
ಹೌದ್ ಮತ್ತ
ನೀರಾಗ ಸೀನಲ್ಲ.
ನೀರಾಗ ನೀರಾಗ ಕಟ್ಟಿದ್ರೆ ನೀರ್ ಹೊಲಸಾಗುತ್ತಾ?
ಉಗ್ಗು ಪಿಲ್ಯ, ನೀನು ಹೋಗು, ನೀನು ಹೋಗು,
ಹೋಗ್ರಲ್ಲ, ಎರಡು ಮಂದಿ ಹೋಗ್ರಿ.
ಏ ಸಾಕ್ ಬಿಡ.
ಉಗ್ಗು ಪಿಲ್ಯ, ಉಗ್ಗು ಉಗ್ಗು.
ಈಚಾಡ ಸತ್ತಪ್ಪ ಅಂದ್ರೆ ನೀರು ಹೋಗ್ತಾನ.
ಹಾ
ಅವ್ರು ಇಷ್ಟನಾಕ ಕಳಿಸು, ಸುಮ್ಮನೆ ಅಡುಗೆ ನೀರು ಹೋಗಕತ್ತಾರ.
ಒಂದ ಸರಿ
ತಣ್ಣಿ ತಣ್ಣೀರ್ ಹಾಕಾಕತ್ತಾರ ಮತ್ತ.
ಏ ನನ್ನ ಅರ್ಬಿ ತೊಂಬರಿ.
ಅಯ್ಯಪ್ಪ ಮತ್ತೆ ಕಲಸವನೀಗ.
ಏಯ್ ಈಗ ಈಗ ಕಳ್ಸ ಮರಿ.
ಹಾ ಹಾ ಏ ಸ್ನೇಹ ನಿಂದ್ರ, ಬಡಿಬ್ಯಾಡ್ರಿ, ಮುತ್ತೆ ಕಲಿಸ್ತಾನ ನಿಂದ್ರಿ ಈಜು. ಹಾ ಏ
ನೋಡಿ ಕಲ್ಲು. ಏ ಹುಡುಗ ನಾನು ಇವು ಏನೋ ದನ ನೀರಾಗ ಇಟ್ಟಂಗ ಆಗೈತಿ.
ಬಸ್ ಹೋತ್ ನೋಡ್ರಿ, ಹತ್ತರ ಬಸ್ ಇದು.
ಹೋಗಿದ್ಯಾ?
ಹತ್ತಕ್ಕೆ ಹೋಗಿ ಒಳ ಹತ್ತುವರೆಗೆ ಒಳ ಹಿಂದಕ್ಕೆ ಹೋಗುತ್ರಿ.
ಏ
ಹತ್ತುವರೆ ಹನ್ನೊಂದು ಆಗೈತೆ ಟೈಮ.
ಮರೆ.
ಏ ಮೊದಲು ಹೊಸ ತೋರ್ಸಾಕ ನಿನ್ನ ನೀ ಯಾರಿಗೆ ಹೋಗಿತಿ?
ಏ ಪಿಲ್ಯ ಪಿಲ್ಯ ಏ ಹುಡ್ರ.
ಏಯ್
ಹ್ಞೂ ಹಾಂ ಕೈ ಆಗಲ್ ಮಾಡಂತ ಮಾಡು.
ಕೈ ಅಗಲ್ ಮಾಡು,
ಹ್ಞೂ ಬಡಿ, ಕೈಯ ಕಾಲು ಬಡಿ.
ಅಗಲ್ ಮಾಡಿ ಕೈ ಹೇಳ. ನಳ ಹಿಡಿಬಿಡ, ಅಗಲ್ ಮಾಡಿ, ಅಗಲ್ ಮಾಡಿ ಕೈ
ಹಾಂ
ಬಾಯ್ ಬಾಯ್
ಅಗಲ ಅಗಲ್ ಮಾಡಿ.
ಬಾಯಿ ಮುಚ್ಚ.
ಏ ಅಗಲ್ ಮಾಡು.
ಅಯ್ಯಯ್ಯವ್ವ.
ಹಿಂಗೆ ನಳ ಹಿಡ್ದಾಗ ಏನು ಅಗಲ್ ಮಾಡು.
ಚೋಟಿ
ಏಯ್ ಸರಿ ಸರಿ. ಅಲ್ಲ ಜಾರ್ದಂದ್ರೆ ಏನಿಲ್ಲ, ಅಲ್ಲಿ ಮುಳ್ಳದ ಬರೇ ಮುಂಗ್ಲಿಲೇ
ಏ ಪಿಲ್ಲು
बादल हुआ है.
ಮುಂಗ್ಲಿ ಮುಂಗ್ಲಿ.
ಏ ಈಗ ಹಿಂಗೆ ನೋಡಿ, ನಾ ನಾ ನೋಡಿಲ್ಲ, ನಾನು ನೋಡಿಲ್ಲ.
ಏ ಮುತ್ತೆ ಹೊಡಿತಾನ ನೋಡ್ರಿ.
ಈಗ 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 ಹಿಂಗೆ ಮಾಡ್ಬೇಕು.
ಏ ಆ ಮುತ್ತೆ ಹೆಂಗ್ ಮಾಡ್ತಾನ ನೋಡುಗ.
ನೀ ಅಲ್ಲಿ ಅಲ್ಲೇ ನಿಂದ್ರು ನಿಂದ್ರು
ಹ್ಞೂ
ತಾನ ನೀರ್ ಕುಡಿತಾನ.
ಹೆಂಗ್ ತೆಲಕತ್ತ ನೋಡ ಅಪ್ಪ.
ಹಿಂಗೆ ಮಾಡ್ಬೇಕು.
ಹಿಂಗ
ಹಾಂ, ನಾ ಹೆಂಗೆ ಮಾಡಿದ ಕೈ
ಹ್ಞೂ ಹ್ಞೂ
ಏ ಮುತ್ತೆ
ಮುಣಗ್ತಾನ.
ಹಿಡಿ ಅಪ್ಪ, ನೀ ಸೊಂಟ ಹಿಡಿ ಅವನೀಗ, ಸೊಂಟ ಹಿಡಿ, ತಳಗ್ ಬೀಳ್ತೀನ.
ಕೆಳಗ್ ಬೀಳ್ತೇನ.
ಯವ್ವಾ
ಹ್ಮ್
ಕಲ್ಲದ ಅಲ್ಲಿ ಬುಡಕ.
ಡೈ ಹೊಡಿತಾನ ಆದ್ರ ಮಗ.
ಹಾಂ,
ಇದು ತಲೆ ತೋರ್ಸಂತ ನೋಡಿ.
ಅಯ್ಯಯ್ಯೋ ಮೀನ್ ಓಡಾಡ್ದಂಗ ಓಡಾಡ್ತಾ ಹೋದ್ರ ಮ್ಯಾಗ ಒಂದು.
ಅದು ಕಾಲು ಅನ್ಬೇಕು.
ಇವ್ರ ಬೀಳಾಗಾರ ಬಿದ್ದಿದ್ರ ಒಟ್ಟು ಎಂಜ ಇನ್ನ ಎಟತ್ತ ಆಡ್ತಾರ. ಇವ್ರ ನೆಗಡಿ ಗಿಗಡಿ ಬಂತಂದ್ರ ನೋಡಿ ಹೇಳ್ತೀನಿ.
ಏ ಸಾಕು ಸಾಕು, ಏಯ್
ಆಯ್ ಬರಲ್ಲ, ನಾವು ಇವ್ರ ಜೊತೆ ಆಡ್ತೀವಿ.
ಇನ್ನ ಎಟ್ಟತ್ತ ಆಡ್ತಾರ ಎತ್ತಿದ್ರು ಸ್ವಲ್ಪ.
ಸಾಕ್ರೆ
ಸ್ವಲ್ಪ ಆಡ್ತೀವಿ ಇವತ್ತೊಂದಿನ.
ಹಾ ಹೌದು, ಇವತ್ತೊಂದಿನ ಆಡ್ತೀವ. ಆಯ್ ನೀ ಯಾಕೆ ಕುಂತಿ ಆಯ್ ನಮಗ?
ಆಯ್ ನಿಂತ್ ಮಾಡ್ಬಾ ನಿನ್ ಗಂಡನ್ ಜೊತೆ.
ಏ ಹನುಮ ಅಂಗಿ ಬಿಚ್ಚಿ ಕೊಡು, ಸ್ವಚ್ಛರ ಆಗತ್ತ ಮೈ. ಅಂಗಿ ಬಿಚ್ಚಿ ಕೊಡು, ಅಲ್ಲೇ ಒಗಿತ.
ಆಯಿ
ಮತ್ತ
ಅಡಿಯೋ ಅಲ್ಲೇ ನಿಂತು ಬಿಡ್ಸಿದ್ದೆ ನೀನು.
तुला पहिल्यापासून येऊ, चल आपण आता सीर हिडको.
ಇದು ಗಂಡು ರೈತ,
ಚಾಲೂನ ಇರ್ಲಿ ಬಿಡಿಯಪ್ಪ.
ಇದು ಗಂಡು ಹಟ್ಟಿ.
ಎಣ್ಣೆ ಹತ್ತದು.
ಇದು
ಅಕ್ಕ
ಏ ಅವನ್ ನಾಲ್ಕು ತೊಳಿ ಬಿಡಿಸ್ತಾ ಈ ಕಡೆ ಕುಂತಲ್ಲೇ ಕುಂದ್ರ, ಅಲ್ಲೇ ಕುಂದ್ರು.
ಇಲ್ಲ ಸರಿ ಇಲ್ಲ.
ಮುತ್ತೆ ಕಾಣ್ತಾನ?
तू इकडून ये, आप दोघं जाऊ.
ಹ್ಞೂ
तू माझ्या मागं ये. पिल्या, तू माझ्या मागं ये.
ನಮ್ಮ ಮುತ್ಯಾಗ ಒಂದು ನಾಲ್ಕು ತೊಳಿ ಹತ್ತಿದವ ಬಿಡಿಸಂದೀವಿ ನೋಡ್ರಿ. ಇಲ್ಲಿ ಬುಡಕ ಬಿಡ್ಸಾಕತ್ತಾನ. ಅಯ್ಯ ಅವ ಹತ್ತಿ ಬಿಡ್ಸಂಗ್ಲನು ಹಿಂದಕ್ಕೆ ಅವರೆಲ್ಲ ರಾತ್ರಿ ರಾತ್ರಿ ಹತ್ತಿ ಬಿಡಿಸ್ಕೊಂಬಂದಾರ.
ये माझ्या मागं. चल मागं. चल चल.
ಯಾರ್ಯಾರು ಹೋಗಿದ್ರೆ ಪತ್ತಿ ಬಿಡ್ಸಕ?
नको.
ಅವನ್ ಇಕ್ಕಟ್ಟು ಕೇಳಕ್ಕಂತೇಳಿ ಹೇಳ್ತಾನೆಲ್ಲ.
ಹಾ
ಮುಂದಕ್ಕೆ ಹೋರ್ಯಾ?
ಎರಡೆರಡು ಚೀಲ ಬಿಡಿಸಿ, ಎರಡೆರಡು ಚೀಲ.
ಚಿಕ್ಕಂಬಗಿತ್ಲ ಮೇ ಹೇಳ್ತಾನೆ ಬರ್ರಿ ಆ ಕಡೆ.
ಆ ಹತ್ತಿ ಬಿಡ್ಸಕ?
ಅಯ್ಯಯ್ಯೋ ದೊಡ್ಡ ಕತಿ.
ಆಕಿ ಬಿಡ್ಸಕ್ಕೆಲ್ಲ ಕೆಳಗ ಬೀಳುದು ಹತ್ತಿ, ಉಡದ ಬೀಳ್ತದಿಲ್ಲ.
ಹಾ ನೀ ಯಾರ್ ತಗೊಳವ ನಿಂದ?
ए बा मम्मी मा
ರಾತ್ರಿ ಹೋಗಿದ್ರು ಅವರು.
ರಾತ್ರಿ. ಹಾ
हे बघ, मा हे बघ.
ಏ ಸಾಕು ಹಾ ಹೋಗಿ ಹೋಗಿ ಹೋಗಿ.
ಎರಡು ಚೀಲ, ಎರಡು ಬಂಗಾಳ ಚೀಲ ತುಂಬ್ಕೊಂಬಂದಿ.
ಅದೊಂದು ಆಯ್ತಾ ನಿಂದಿದ್ರು ನೋಡ್ರಿ. ಈಗ ಸ್ವಲ್ಪ ನೀರ
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೂ ಈಗ ಒಳಗ್ ತೋತೀನಿ.
ತುಂಬ ಮಾಡ್ಬೇಡ, ನೀ ನಿನ್ ಪಾಟಿ ನೀ ಮಾಡ್.
ಮಮ್ಮಿ चेष्टा करू तर देते का नाही?
ಎಷ್ಟ करा तुला नको म्हणी नाही ते आप्पाला केले की असं करू नको म्हणले. ಹಾ ನೋಡ್ರಿ ಹೆಂಗ್ ಮಾಡ್ತಾ ಸೋಗ್ ನಮ್ ಸ್ನೇಹ.
बा छोट्या कंद.
ಎಷ್ಟರ ಮಾಡಕ್ ಬಿಡ್ತೇನಿಲ್ಲತ್ತ. ನಾವು ಈ ನೀರಾಗ ಇಳಿಬೇಕಂತ ಬಂದೀವಿ. ಸ್ವಲ್ಪ ಇಳತನ ಒಂಥರ ತಂಡಿ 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 ಬಿಟ್ಟಂಗ ಆತದ್ರಿ.
Come here, come here.
ಹಂಗ ಬಾಳ್ ನೀರಾಗ ಸಾಕು ಪಿಲ್ಲು.
ಮಾಮ ಚಿನ್ನನ್
ಆ ಕಡೆ ನಡೀದ್ರ ಆ ಕಡೆ ಹೋಗಿ ಒಗ್ಯಾಣ ಹಾಕತ್ತ ಹಾಕ ಅಲ್ಲಿ ಹೋಗಪ್ಪು.
ಚಿನ್ನು ಅಣ್ಣ
ಚಲೋ ಮಾಡಿ ಇಲ್ಲವಿ.
ಚಿನ್ನಣ್ಣ
ಚಲೋ ಐತಿ. ಯಾ ನಂಬರ್ ಬರತ್ತಾವಿಲ್ಲ?
ಹ್ಞೂ
Come here, come here.
ಕೆಂಪ ನಂಬರ್.
ಅಣ್ಣ ಬಾ
ನನಗೆ ಕಾಣಂಗಿಲ್ಲ.
ಅಯ್ಯ ಮತ್ ನಂದ್ರ ನೋಡ್ತೀನಿ ಅಂದ್ರೆ ಚೆಕ್ ಮಾಡಿ.
ಅಣ್ಣ.
ಅಯ್ಯವ್ವ ತಾಯಿ
ಹಾಂ ಕೆಂಪು ನಂಬರ್ ಆಯ್ತಾ?
ಆಯ್ತಾ?
ಹ್ಞೂ
ಚಿನ್ನಣ್ಣ ಈಗ ಚಿನ್ನು ಅಣ್ಣ, ಚಿನ್ನಣ್ಣ ಬಾ ನೀನು.
ನಾವು ನೀರಾಗಿ ಸದ್ಯಕ್ಕ ಜಳಕ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ.
ಓಯ್ ಬಾ,
ಇವ್ರು ಒಗ್ಯಾಣ ಹೋಗಕತ್ತಿದ್ರಿ, ಅವ್ರು ಒಗ್ಯಾಣ ಟಾಲಿ ಆಮೇಲೆ ಸ್ವಲ್ಪ ನೀರ್ ತಿಳಿ ಆತ
ಏ ಬಾ.
ಅದು ಭಾಳ ಇಳಿ ಈಗ ನೀನು.
ಕುಂತ್ರ ಆಯ್ತಂತ ಬಂದು ನೀರಾಗ ನಾನು ಈ ಚಿನ್ನ ಒಬ್ಬ ಬಂದು ಜಾಯ್ನ್ ಆಗ್ತಾನ ನೋಡ್ರಿ ಸದ್ಯಕ್ಕ.
ಹ್ಮ್ ಏ ಬಾ ಅಣ್ಣ, ಪ್ಲೀಸ್ ಬಾ ಅಣ್ಣ.
ಹಾ ಇದು ಒಂದ್ ಸೀರೆ ರೀ, ಇದೊಂದ್ ಸೀರೆ ಆತಂದ್ರ ಒಗ್ಯಾಣ ಆತಾವ.
ಅಣ್ಣ ಪ್ಲೀಸ್ ಕಮ್. ಅಣ್ಣ ಪ್ಲೀಸ್ ಕಮ್.
ಹ್ಮ್ ಸ್ವಚ್ಛ ಬರ್ತಾವ ನೋಡ್ ಒಗ್ಯಾಣ ಇಲ್ಲಿ ಇದ್ರ ಬಗ್ಗೆ.
ಅಣ್ಣ ಪ್ಲೀಸ್ ಕಮ್.
ಹ್ಮ್ ಏ ಹುಡುಗ್ರ
ಇವು ನೋಡ್ರಿ ನೀರನ್ ಏನ ಅಂತಾರಲ್ಲ, ನೀರನ್ ಕೊಪ್ಪಿ ಬೈಲಿಗೆ ಬಿಟ್ಟಂಗ ಒಮ್ಮೆ ಆಗೈತ್ರಿ. ಎಮ್ಮಿ ನೀರಾಗ ಬಿಡಬಾರ್ದು ಅಂತ, ಎಮ್ಮಿ ನೀರಾಗ ಬಿಡಬಾರ್ದಂತ್ರಿ, ನೀರನ್ ಕೊಪ್ಪಿ ಬೈಲಿಗೆ ಬಿಡಬಾರ್ದಂತ, ಐನಾರನ್ನು ಊರಾಗ ಬಿಡಬಾರ್ದಂತ. ಇವು ಶಾಸ್ತ್ರ ಅದಾವ ನೋಡ್ರಿ, ಹಂಗಾಗೈತಿ ನೋಡ್ರಿ ಈಗ ಇವನ್ನ. ಇವು ಹುಡುಗರಿಗೆ ಎಮ್ಮಿ ನೀರಾಗ ಬಿಟ್ಟಂಗಾಗೈತಿ ನೋಡ್ರಿ.
ಹ್ಯಾಪಿ ದಿವಾಲಿ. ಸೀರೆ ಹಿಡಿತೀವಿ ನಾವು ಈಗ ನೋಡ್ರಿ.
ಬಿಡಲಿ.
ಏ ಹೋ
ಹಾಸಿಗೆ ಪಾಸ್ಗೆ ತಂದು ಒಕ್ಕ ಒಗ್ತಾ ಹೋಗಿದ್ರ ಸ್ವಚ್ಛ ಆಗೋಗ್ಬಿಡ್ತಾವ ನೋಡ್ರಿ
ಮಸ್ತ್
ಹೊಗ್ಯಾಕ್ ಬರಲಿಲ್ಲ ಅಕ್ಕಿ.
ಫ್ರೆಂಡ್ಸ್ ಇಲ್ಲಿ.
ಅವಿ. ಹ್ಯಾಂಗ ನಾವಿಬ್ರು ಹಿಡಿತೀವಲ್ಲ ಹಂಗೆ ಹಿಡಿದು ಒಬ್ರು ಈ ಕಡೆ ಒಬ್ರು ನಿಂತು ಒಪ್ಪರಿ ಹೊಡಿಬೇಕು.
ಹಾ ಒಂದ್ ಕಾಲು ನೀರಾಗ ಒಂದ್ ಕಾಲ್ ಮ್ಯಾಗ.
ಅಯ್ಯೋ ನೋಡ್ರಿ ನಮ್ಮ ಮುತ್ತೆ ಎಟ್ಟು ಹತ್ತಿ ಬಿಡಿಸಿತ್ತು. ಹ್ಞೂ ಇಲ್ಲೇ ನಾಲ್ಕಾಗಿ ಹಿಡ್ದಂದ ನೋಡ್ರಿ ಇದು ಹತ್ತಿ.
ಏ ದಿದೆ ದಿದೆ.
ನಾವ್ ಏನ್ ಮಾಡ್ತೀವಿ ಗೊತ್ತಾ?
ಏ.
ಮನಿ ಮುಂದ್ ಸಾಬೂನ್.
ನೋಡಿ, ನಿಮ್ಮ ಮಮ್ಮಿಗೆ ತೋರಿಸ್ತೀನಿ.
ಅಲ್ಲಿ ಬಡ್ಕೊಂಡ್ ಇಲ್ಲಿ ಬಂದ್ ಹಿಡ್ತೀವಿ.
ಇಲ್ಲೇ ಬಡಿಯಾಕ ಬರ್ತೈತಿ.
ಎಲ್ಲಿ?
ಏ ಪಿಲ್ಲ, ನೀ ಹಂಗ ನೀರು ಬಿಡ ಪಿಲ್ಲು, ಸುಮ್ ಕುಂಡ್ರು, ನಿನ್ ಪಾಡಿ ನೀ ಆಡು. ಅದೇ ಅಂತೀನಲ್ಲ.
ಯಮ್ಮ
ಮೊದಲ್ ಜಗ್ಗಿ ಆಡಿವ್ರಿ ನೀರ್, ಮೊದಲ
ಪಪ್ಪ ಬಂದಾನೋ ಅಯ್ಯೋ, ನಿಮ್ಮ ಪಪ್ಪ ಬೇದ್ರ ನಾನಲ್ಲ.
ಇಲ್ಲ ಬೇಡ.
ನೀರಿನಾಗ ಜಗ್ಗ ಆಡಿವ್ರಿ. ಈಗ ಆಡ್ಬೇಕಂದ್ರ ಸ್ವಲ್ಪ ಭಯ ಭಯ ಆಗ್ತದ ಸ್ವಲ್ಪ.
ಅಲ್ಲ ಆಡ್ ಅಂತೀವಿ, ಈಗ ದೊಡ್ಡವರಾಗಿರ್ರಿ, ಬೇದ್ನಂದ್ರ ನಾ ಅಲ್ಲ. ಅಂದ್ರೆ ನಾವೊಂದು ಮಾತು ಹೇಳ್ತೇನೆ ನಿಮ್ಗೆ.
ಹಾ
ಈಗ ಈಶಾಡೋದು,
ಹ್ಞೂ, ಅತ್ತಿ ಬಿಡ್ಸಕ್ ಬರ್ತೀನಿ ನಡಿ.
ಈಗ ನಿಶ ಜಳಕ ಮಾಡೀರಿ, ಈಗ ಈಶಾಡ್ರಿ, ಹಿಂಗೆ ಹತ್ತಿ ಹೊಲ್ಕ್ ಹೋಗೋದು.
ಹಾ
ಹತ್ತಿ ಬಿಡಿಸಿ ಅವು ನಾಲ್ಕು ಆರು ಸಾಲ ಕಲಸ್ ಮಾಡಿ ಬಂದೆ ಅಂದ್ರೆ ಮತ್ತೊಮ್ಮೆ ಈಶಾಡಿ ಹೋಗಿ ಅರ್ಬಿ ಉಟ್ಕೊಂಡು ಊರ್ ಬಿಡಂಗ್ರಿ.
ಹ್ಞೂ ನಡಿತೈತಿ.
ಹಾಂ
ಹಾ ಹಾ ಹಾ
ಹ್ಞೂ, ನಿಮ್ಗೇನು ಟೆರ್ಕಟ್ ಅರಿಬಿ ಅದ ಹೊಸರು,
ಹ್ಞೂ
ಹಾ
ಆಗಾರ ಬಟ್ಟೆ ಒಣಕಿ ಬಂದು ನೀರಾಗ ಬಿಡ್ರಿ
ಹ್ಞೂ
ಹಾ ನಾವು
ಪಟ್ ಅಂತ ಹೋರಿ.
ಪಟ್ಟದ ಹೋಗೋದು.
ನಿಂದಿರ್ತೀವಿ ಕೆಲಸ.
ಈ ಸೈಡ್ ಕಲ್ಸಕತ್ತಿ
ಹ್ಞೂ ನೋಡವಿ, ಈಶಾಡೋದು ಕಲ್ಸಕತ್ತೀವಿ ನೋಡವಿ ಅವ್ರಿಗೆ.
ಚಿನ್ನು ಅಣ್ಣ, ಚಿನ್ನು ಅಣ್ಣ, ಏ ಚಿನ್ನು ಅಣ್ಣ,
ಏ ಸ್ನೇಹಿ, ದೊಡ್ಡ ಪಪ್ಪ ಬಂದಾನ ಬೈತಾನೆ ಎಲ್ಲರಿಗಿ, ನೀ ಯಾಕೆ ಒದರ್ತಿ ಅವನಿಗೆ?
ಅದ ನೋಡದು ಮಂಗ್ಯ ಕಾಡ್ತಾ ಸಿಂಬಳ ಪುಸಿನ ಕಾಡ್ತಾ
ಅಯ್ಯೋ ಒಗದಾಳ ಇಲ್ಲ ಅದನ್ನ.
ಒಗದಾಳಂತ.
ಹ್ಞೂ,
ಮಾ ಸೈಡ್ ಪ್ಲೀಸ್, हमें जाने दो.
ಕುಶಲ.
ನೀವು ಒಮ್ಮೆರ ಕುಂದ್ರಿ ಲಾಂಗ್ ಆಗತ್ತಿಲ್ಲ ಇಡಿ.
ಏ ಇದ್ರೊಳಗ ಏ
ಬಾಗು.
ಕುಡಿ ಅವ ನೀರು ಕುಡಿತಾನ ನೋಡು, ನೀರು ಕುಡಿತಾನ ನೋಡವ.
ಇದ್ರೊಳಗ ಚಂದ ಅನ್ಸುತ್ತ, ಆ ಏ ಪಾನಿ ಆ
नहीं गए.
ಏನು
ನೈ ಹಾಯ್ ಮಮ್ಮಿ.
ಮಗ ಹಿಡಿ.
ಚಿನ್ನು ಅಣ್ಣ ಒಬ್ಬ ಬಂದನ್ರಿ.
ಯಾರಂತ ಚಡ್ಡಿ ಮುಂಜಾನೆ ಇಸ್ಕೊಂಡ್ ದೇವ್ರ ಕೊಲ್ಯಾಗ ಒಯ್ಬಿಟ್ಟನಂತ.
ಅದ್ರಾಗ ಒಂದ್ ಫೋಟೋ ತೆಗಿಬೇಕಾಗಿತ್ತಲ್ಲ.
ಆ ಮಮ್ಮ ಸೈಡ್ ಪ್ಲೀಸ್ ಮಾ ಸೈಡ್.
ಹೋಗ್ ನೀನ ಹೋಗ್, ನೀನ ಹೋಗ್.
ಅವ್ರು ಬರ್ತಾರ ಮ್ಯಾಕ. ಈಗ ನೀವು ಮುಣಿಗಿದೆ ಅಂದ್ರ
ಹಾ ಮುಳುಗಿತ ಒಂದ್ ಫೋಟೋ ಹೊಡಿಬೇಕಾಗಿತ್ತು, ಸ್ಟೇಟಸ್ ಹಾಕ್ಬೇಕಾಗಿತ್ತು.
ಚಿನ್ನಣ್ಣ ಲಘು ಬಾ, ಚಿನ್ನಣ್ಣ ಲಘು ಬಾ, ಚಿನ್ನಣ್ಣ
ಚಿನ್ನು ಅಣ್ಣ ತೆಗಿಯಪ್ಪ.
ಎಷ್ಟು ಚಂದ ಆಗದ ನೋಡು, ಅಟ್ಟು
ಲಘು ಲಘು.
ಏ ಅಣ್ಣ, ಏ ಅಣ್ಣ, ಅದ್ರಾಗ ಒಂದ್ ಫೋಟೋ ತೆಗಿ ಹೋಗ್.
ಇಲ್ಲೇ ಬಿಟ್ಟು.
ಏ ಒಗಿವಿಲ್ಲ. ಅಯ್ಯಯ್ಯವ್ವ ಮುತ್ತೆ ನೋಡಲ್ಲ. ಏ ಯವ್ವ, ನಿನ್ನೆ ನಮ್ಮ ಗೂಡು ಬಂದಿದ್ರ ಅರ್ಧ ಹೊಲನ ಬಿಡಿಸ್ತಿದ್ದ ನೋಡು. ಫೋಟೋ ಅಂತ
ಹಾ ನಿಂದ್ರ ಅಲ್ಲಿ ಬರ್ತಾವ ಚಂದ ಫೋಟೋ. ಏ ನೀರು ಬೇಡ ಮಾವ, ಜರ ಸುಮ್ ಕುಂದ್ರು. ಪೈಲ ಒಂದ್ ಫೋಟೋ ಪೋಸ್ಟ್ ತಕೊಂಡ್
ಯಾವಾಗ ತೆಗಿಬೇಕವ ಫೋಟೋ?
ಬಾಸ್ಕೋ ಮಾಧವನಿ ಬಾ.
ಅದ್ರಾಗೆ ತೆಗಿ ಫೋಟೋದೊಳಗ. ಬಾರ ಪಿಲ್ಲೆ, ಬಾರ ಪಿಲ್ಲೆ,
ಆ.
ಬಂದು ಕಟ್ ಮಾಡ್ಬಿಡು.